ಭಾರತೀಯ ಬ್ರಾಹ್ಮಣ ಮಹಾಸಂಘದ ರಾಷ್ಟ್ರೀಯ ಅಧ್ಯಕ್ಷರು ಆದಂಥ ಗೌರವ್ ಡಾಕ್ಟರ್ ಗೋವಿಂದ್ ಕುಲಕರ್ಣಿ ಅವರೇ, ಸ್ಥಳೀಯ ನಮ್ಮ ಬ್ರಾಹ್ಮಣ ರಾಜ್ಯ ಸಂಘಟನೆಯ ಅಧ್ಯಕ್ಷರಾದಂಥ ಪ್ರದೀಪ್ ಅವರೇ, ವೇದಿಕೆ ಮೇಲೆ ಕೂತ ಸ್ನೇಹಿತರು ಶಾಸಕರಾದಂಥ ರಾಮಮೂರ್ತಿ ಅವರೇ, ಶ್ರೀ ಜಯಸಿಂಹ ಅವರೇ ಮತ್ತು ಸಾಧಕರು ಶ್ರೀ ಶ್ರೀಧರ್ ಅವರೇ, ಚಿತ್ರನಟರು ಡಾಕ್ಟರ್ PS Srinath ಅವರು, ಡಾಕ್ಟರ್ ಬಾಬು ಕೃಷ್ಣಮೂರ್ತಿ ಅವರು, ಶ್ರೀ ರವಿ ಹೆಗ್ಡೆ ಅವರು ಸಂಪಾದಕರು, ಡಾಕ್ಟರ್ PS Srinath ಹೇಳಿದೆ, ಡಾಕ್ಟರ್ ಸುಧೀರ್ ಹೆಗ್ಡೆ ಅವರು, ಪಂಡಿತ್ ಸತ್ಯನಾರಾಯಣ ಆಚಾರ್ ಕಟ್ಟಿಯವರು, ಶ್ರೀ ಶೈಲೇಂದ್ರ ಶರ್ಮಾ ಅವರು, ಇಲ್ಲಿ ಬಂದಂಥ ವಿಪ್ರ ತಾಯಿಂದಿರೇ, ಅಕ್ಕ ತಂಗಿಂದಿರೇ, ಹಿರಿಯರೇ, ಅಣ್ಣ ತಮ್ಮಂದಿರೇ, ಪತ್ರಕರ್ತ ಸ್ನೇಹಿತರೆ, ಮೊದಲನೇದಾಗಿ ಬ್ರಾಹ್ಮಣರ ಈ ಉದ್ದೇಶಿಸಿ ಮಾತಾಡೋದು ಬಹಳ ಕಷ್ಟ. ನೀವು ಕೇಳ್ಬೋದು ಯಾಕೆ ಅಂತ. ಯಾಕಂದ್ರೆ ನೀವು ಸಂಘಟಿತಿಲ್ಲ. ಸಂಘಟನೆಯ ಕೊರತೆ ಈ ಸಮಾಜದಲ್ಲಿ ಅದೇ. ನನಗೀಗ 80 ವರ್ಷ ಸಮೀಪ ಬಂದಿದ್ದೇನೆ ನಾನು. 1983ನೇ ಇಸ್ವಿಯಲ್ಲಿ ವಿಧಾನಸಭೆಯಲ್ಲಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ, ಕ್ಷೇತ್ರ ಜನರ ಆಶೀರ್ವಾದದಿಂದ ಕೆಲಸ ಮಾಡ್ತಾ ಇದ್ದೆ. ರಾಮಕೃಷ್ಣ ಹೆಗಡೆಯಿಂದ ಸಿದ್ದರಾಮಯ್ಯ ತನಕ 8 ಮುಖ್ಯಮಂತ್ರಿ ಜೊತೆ ನಾನು ಕೆಲಸ ಮಾಡಿದೆ. ಬಂಗಾರಪ್ಪನವರು, ವೀರಪ್ಪ ಮೊಯ್ಲಿಯವರು ಇದ್ದಾಗ ವಿರೋಧ ಪಕ್ಷ ನಾಯಕ ಕೆಲಸ ಮಾಡಿದೆ. ಆದರೆ ಯಾವ ಪ್ರತಿ ಸರ್ತಿ ನಾವು ಹೋದಾಗ ಹೇಳ್ತೇನೆ, ಸಂಘಟಿತ ಆಗ್ರಿ, ಏನೋ ಮಾತಾಡಿದ್ರೆ ತಪ್ಪು ತಿಳ್ಕೋಬಾರ್ದು. ನೋಡಿ, ಇವತ್ತು ಎಷ್ಟು ಜನ ಅದಾರೆ ಇಲ್ಲಿ? ಎಷ್ಟು ಜನ ಅದಾರೆ? 7 ಜನ ಸಾಧಕರಿಗೆ ನೀವು ಗೌರವ ಕೊಡುವಾಗ ನಮ್ಮ ಸಮಾಜದ ಹೆಮ್ಮೆಗಳು.
ನನಗೆ ಅವ್ರ ಬಗ್ಗೆ ಅಭಿಮಾನ ಇದೆ, ಕೆಲವು ಜನ ಪರಿಚಯ ಇದೆ, ಕೆಲವು ಜನ ಪರಿಚಯ ಇಲ್ಲ. ಆದರೆ ಇಂಥ ಕಾರ್ಯಕ್ರಮದಲ್ಲಿ ನಾವು ಭಾಗವಹಿಸಿ ಈ ಹಾಲ್ದಲ್ಲಿ ಜಾಗ ಇರಬಾರ್ದು ಕಾಲಿಡ್ಲಿಕ್ಕೆ. ಏನ್ doctor, you may not agree with me, but I request you to think over. ಅದರಲ್ಲಿ ಮತ್ತೊಂದು ನಮ್ಮ ಕಡೆ ಕೊರತೆ ಅಂದ್ರೆ ನಮ್ಮ ಯುವಕರದ್ದು ಏನು ಕೊರತೆ ನನಗೆ ಗೊತ್ತಿಲ್ಲ. ನನಗೆ ಇಲ್ಲಿ ಒಬ್ಬ ಯುವಕರು ಐಡೆಂಟಿಫೈ ಮಾಡ್ಲಿಕ್ಕೆ ಬರ್ತಾ ಇಲ್ಲ. I am very clear. ನನಗೇನು ಇನ್ನಿಂಗ್ಸ್ ಭಾಳ ಆಡಿದ್ದೀನಿ ನಾನು. ಈಗ ಹೇಳುವಾಗ ನಾ ಏನಾರ ಸತ್ಯ ಹೋಗಿ ಹೋಗ್ಬೇಕಲ್ಲ, ಅದು ನಿಮಗೆ ಸಮಾಧಾನ ಮಾಡಲಿಕ್ಕೆ ಚಪ್ಪಾಳೆ ಹೊಡ್ಕೊಳ್ಳಿಕ್ಕೆ ನಾ ಬಂದಿಲ್ಲ. ಹಾಗಾಗಿ ತಾಯಿ ತಂದೆಯವರು ಕಾರ್ಯಕ್ರಮ ಬಂದಾಗ ಮಕ್ಕಳಿಗೂ ಕರ್ಕೊಂಡು ಬರ್ರಿ, ಎಲ್ಲ ಕರ್ಕೊಂಡು ಬರೋದಿಲ್ಲ ನೀವು. ಇವ ಮೊಮ್ಮಗ ನಿಮ್ದು ಮಗ, ನಾ ಯಾಕೆ ಹೇಳ್ತೀನಿ, ದಯಮಾಡಿ ತಪ್ಪು ತಿಳ್ಕೊಬೇಡ. ನಮ್ಮ ಸಮಾಜ ಬುದ್ಧಿವಂತ ಸಮಾಜ, ರಾಷ್ಟ್ರಕ್ಕೆ ತ್ಯಾಗ ಬಲಿದಾನ ಮಾಡಿದ ಸಮಾಜ, ಸ್ವಾತಂತ್ರ್ಯ ಹೋರಾಟದಲ್ಲಿ ಅಗ್ರಗಣ್ಯದಲ್ಲಿ ಸ್ಥಿತಿ ಯಾರಿದ್ರೆ ಬ್ರಾಹ್ಮಣರಿದ್ರು ನೀವು ತಿಳ್ಕೊಬೇಕಾಗಿದೆ. ಆದರೆ ನೀವು ಬುದ್ಧಿವಂತರದಿರಿ, ಒಳ್ಳೆ ನಿಮ್ಮ ಚಾರಿತ್ರ್ಯದೆ, ಸಮಾಜದಲ್ಲಿ ಗೌರವದೆ, ಆದರೆ ಒಕ್ಕಟ್ಟಿಲ್ಲ. ಒಕ್ಕಟ್ಟಂದ್ರೆ ಬೇರೆಯವ್ರು ದ್ವೇಷ ಮಾಡ್ಲಿಕ್ಕಲ್ಲ. ನಾ ಹೇಳಿದೆ, ಯಾವ ಕ್ಷೇತ್ರದಿಂದ ನಾನು ಆರಿಸಿ ಬರ್ತೇನೆ, 1,70,000-80,000 ಓಟಿವೆ, ಅಲ್ಲಿ 2,000 ಬ್ರಾಹ್ಮಣರು ಓಟಿಲ್ಲ. ಎಷ್ಟು? 2,000 ಬ್ರಾಹ್ಮಣರು ಓಟಿಲ್ಲ. ಅವು ನನಗೆ ಬರ್ತಾವೆ, ನನಗೆ ಗ್ಯಾರಂಟಿ ಇಲ್ಲ. ರಾಮಮೂರ್ತಿ ಕೊಟ್ಬಿಟ್ಟಾರೆ, ಹೊಡೆದು ಬಿಡ್ತಾವೆಲ್ಲ ಓಟು. ರಾಮಮೂರ್ತಿ ಪಾಲಾಗ್ತಾರೆ, ಅಟ್ಲೀಸ್ಟ್ 90% ನಿಮ್ಗೆ ಪಾಲಾಗ್ತವೆ. ಯಾಕಂದ್ರೆ ಎಲ್ಲರಿಗೂ ಗೊತ್ತು ಅವ್ರಿಗೆ ದೇಶಪಾಂಡೆ ಯಾರ ಮೇಲೆ ಶೀಟ್ ಮಾಡೋದು ಅಂತ. ನನ್ನ ಟ್ರಸ್ಟ್ನಿಂದ ಅವ್ರು ಸ್ಕಾಲರ್ಶಿಪ್ಸ್ ತಗೋತಾರೆ, ನಮ್ಮ ಅಜ್ಜಿ ಮಾಡಿದ ಟ್ರಸ್ಟ್ನಿಂದ ಸಹಾಯ ತಗೊಳ್ತಾರೆ. ಚುನಾವಣೆ ಬಂದಾಗ ಪ್ರೀತಿ ರಾಮಮೂರ್ತಿ ಮೇಲೆ ಇರಲಿ, ಏನು ತೊಂದರೆ ಇಲ್ಲ, ನನ್ನ ಬಗ್ಗೆ ಬೇಜಾರಿಲ್ಲ. ಹಾಗಾಗಿ ಇವತ್ತು ಸಂಘಟಿತ ಆಗಬೇಕು, ಬೇರೆಯವ್ರು ದ್ವೇಷ ಮಾಡ್ಲಿಕ್ಕಲ್ಲ. ಬೇರೆ ಸಮಾಜ ಬಗ್ಗೆ, ಬೇರೆ ಜಾತಿ ಬಗ್ಗೆ, ಬೇರೆ ಧರ್ಮಕ್ಕೆ ಅಸೂಯೆ ಇರಬಾರ್ದು. ಬ್ರಾಹ್ಮಣರಿಗೆ ವಿಶಾಲವಾದ ಹೃದಯ ಇದೆ, ಆದರೆ ಸಂಘಟಿತ ಆಗುವ ಅವಶ್ಯಕತೆ ಇದೆ.
ಹಾಗಾಗಿ ನಿಜವಾಗಿ ನಾನು ಬಹಳ ಅಭಿಮಾನ ಸಂತೋಷದಿಂದ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೇನೆ. ಯುವಜನ ಸಾಧಕರು ತಾವೇನು ಗುರುತಿಸಿ ಇವತ್ತು ಸತ್ಕಾರ ಮಾಡ್ತಾ ಇದ್ದೀರಿ, ಬಹಳ ಆದರ್ಶವಾದ ಕೆಲಸ. ಅಧ್ಯಕ್ಷರೇ, ನಿಮ್ಮ ನಾನು ಹೆಮ್ಮೆಯಿಂದ ಅಭಿನಂದಿಸ್ತಾ ಇದ್ದೇನೆ. ಯಾಕಂದ್ರೆ ಜೀವನದಲ್ಲಿ ಯಾರು ಸಮಾಜಕ್ಕೆ ಒಳ್ಳೆ ಮಾಡ್ತಾರೆ, ಯಾರು ಜೀವನದಲ್ಲಿ ತನ್ನ ಆದರ್ಶದಿಂದ ಸಮಾಜಕ್ಕೆ ಮಾರ್ಗದರ್ಶಕರಾಗ್ತಾರೆ. ಈಗ ರವಿ ಅವರು ಕೂತಿದ್ದಾರೆ, ಅವರವ್ರ ಫೀಲ್ಡ್ನಲ್ಲಿ ಅವರೆಲ್ಲರ ಅಭಿಮಾನ ಪಾತ್ರ ಆಗಿದ್ದಾರೆ ಅಂತ ಗುರುತಿಸಿ ಈ ಸತ್ಕಾರ ಮಾಡುವುದು ಬಹಳ ಯೋಗ್ಯವಾದ ಕೆಲಸ ಅಂತ ಹೇಳ್ತೇನೆ. ನಿಮ್ ನಾನು ಅಭಿನಂದಿಸ್ತಾ ಇದ್ದೀನಿ ಕೆಲಸ ಮಾಡಿದ ಬಗ್ಗೆ. ಇದು ಬಹಳ ಅವಶ್ಯಕತೆ. ಒಬ್ಬ ವ್ಯಕ್ತಿಗೆ ಹೇಳ್ಬೇಕು, ನಿಮ್ಮ ಹಣ ಬೇಡ, ಒಳ್ಳೆ ಕೆಲಸ ಮಾಡಿದ್ರೆ ಒಳ್ಳೆ ಮಾಡಿದ್ಯಾ ಅಂತ ಹೇಳಿದ್ರೆ ಎಷ್ಟು ಸಂತೋಷ ಆಗುತ್ತೆ. ಈಗ ತಾವು ವಿಚಾರ ಮಾಡಿ, ಹಲ್ಯಾಳಂತ ಕ್ಷೇತ್ರ 9 ಬಾರಿ ನಾ ಆರ್ಸ್ ಮಾಡ್ಬೇಕಾದ್ರೆ ಜಾದೂ ಮಾಡುವುದಿಲ್ಲ, ಏನ್ ನಾ ಬ್ಯಾಲೆಟ್ ಪ್ರಿಂಟ್ ಮಾಡಿ ಡಬ್ಬಿಲಿ ಹಾಕುವುದಿಲ್ಲ. ಜನರ ಪ್ರೀತಿ ಗಳಿಸಿದ್ದೇವೆ, ಬಡವರ ಪ್ರೀತಿ ಗಳಿಸಿದ್ದೇವೆ. ಒಬ್ಬ ಬಡವ ನನ್ನ ಬಿಟ್ಟು ಯಾರು ಓಟ್ ಹಾಕುವುದಿಲ್ಲ, ಯಾವ ಜಾತಿಯೂ ಇರಲಿ, ಯಾವ ಧರ್ಮದವ ಇರಲಿ. ಹಾಗಾಗಿ ಇವತ್ತು ಬಹಳ ಜನ ಈ ಕಾರ್ಯಕ್ರಮದಲ್ಲಿ ಮಾತಾಡುತ್ತಾರೆ. ನಾನು ಇಷ್ಟೇ ಹೇಳ್ತೇನೆ, ಶಾಸನಸಭೆಯಲ್ಲಿ ಒಮ್ಮೆ ನಾ ಮಾತಾಡಿದ್ದು ಬಹಳ ಜನಗ ಗೊತ್ತಿರಬಹುದು. ಅದು ವೈರಲ್ ಬಹಳ ಆಯಿತು. ಸಿದ್ದರಾಮಯ್ಯ ವಿರೋಧ ಪಕ್ಷ ನಾಯಕಿದ್ರು, ನಾ ವಿರೋಧ ಪಕ್ಷ ಶಾಸಕಿದ್ದೆ. ಸಿದ್ದರಾಮಯ್ಯ ಅವರು ಮಾತಾಡ್ತಿದ್ರು, ಬ್ರಾಹ್ಮಣರ ಬಗ್ಗೆ ಚರ್ಚೆ ನಡೆದಿತ್ತು. ಸಿದ್ದರಾಮಯ್ಯ ಕೂಡಿಸಿದೆ, ಸ್ವಲ್ಪ ಕೂಡ್ರಿ ಅಂತ ಹೇಳಿ ಮತ್ತೊಂದು 5 ಮಿನಿಟ್ ಮಾತಾಡಿದೆ. ಅವಾಗ ನಾ ಹೇಳಿದ್ದೆ, ಬ್ರಾಹ್ಮಣರಿಗೆ ಸರ್ಕಾರದಿಂದ ಇವತ್ತು ಏನೂ ಅಪೇಕ್ಷೆ ಇಲ್ಲ, ಆದರೆ ಅಟ್ಲೀಸ್ಟ್ ಬ್ರಾಹ್ಮಣರಿಗೆ ಬೈಬೇಡ್ರಿ, ಅಷ್ಟು ಕೆಲಸ ಮಾಡಿ. ಹಾಗಾಗಿ ನಾನು ಎಲ್ಲ ಸಮಾಜ ಪ್ರೀತಿ ನಾನು ಗಳಿಸ್ಕೊಂಡಿದ್ದೆ. ನನ್ನ ಕ್ಷೇತ್ರದಲ್ಲಿ ಹೊರಗಾಗಲಿ, ಯಾವ ಸಮಾಜ ಇರಲಿ, ನಾನು ಭಾಳ ಪ್ರೀತಿಯಿಂದ ನೋಡ್ತಾರೆ. ಯಾಕಂದ್ರೆ ನಾವು ಯಾರಿಗೂ ದ್ವೇಷ ಮಾಡುವುದಿಲ್ಲ, ಯಾರ ಮೇಲೆ ಸಿಟ್ಟಿಲ್ಲ.
ಸಮಾಜದಲ್ಲಿ ಕೆಲಸ ಮಾಡುವಾಗ ಜಾತಿ ಧರ್ಮ ನೋಡ್ಲಿಕ್ಕೆ ಆಗುವುದಿಲ್ಲ. ಈ ಪಕ್ಷಾತೀತವಾಗಿ ನ್ಯಾಯಬದ್ಧವಾಗಿ ಕೆಲಸ ಮಾಡಬೇಕು. ನನ್ನ ಮನೆಯಲ್ಲಿ ಎಲ್ಲ ಪಕ್ಷದ ಜನ ಇರ್ತಾರೆ, ಈ ಯಾವ ಪಕ್ಷ ಅಂತಲ್ಲ, ಎಲ್ಲರೂ ಪ್ರೀತಿ ಮಾಡ್ತೇನೆ, ನಾ ಎಲ್ಲರೂ ಸಹಾಯ ಮಾಡ್ತೇನೆ. ಯಾಕೆ? ದೇವಿ ನನಗೆ ಕೊಟ್ಟಾಗ ಲಕ್ಷ್ಮಿ, ಅದರಲ್ಲಿ ಸಮಾಜದ ಪಾಲದೆ. ಇದು ಪ್ರತಿಯೊಬ್ಬರು ತಿಳ್ಕೊಳ್ಬೇಕು. ಎಲ್ಲ ಗಳಿಸಿದ ನಂದೇ ಅಂತ ತಿಳ್ಕೊಂಡು ಯಾರು ಹೋಗುವ ಮೂರ್ಖವ. ಅಟ್ಲೀಸ್ಟ್ ಆರ್ಥಿಕವಾಗಿ ಸಂಪನ್ನಿದ್ದ ಜನ, ಬಡವರು ಬಿಡಿ, I not bother, ಪಾಪ ಅವ್ರೇನ್ ಮಾಡ್ತಾರೆ. ಅದು ಆರ್ಥಿಕವಾಗಿ ಸಂಪನ್ನಿದ್ದ ಜನ ತನ್ನ ಆದಾಯದಲ್ಲಿ ಕೆಲವು ಪಾಲ ಸಮಾಜಕ್ಕೆ ಕೊಡಬೇಕು. ಇದು ನಮ್ಮ ಹಿರಿಯವರು ಹೇಳಿದ್ದಾರೆ. ಮುಂಚೆ ಗುಡಿಗಳು ಯಾರು ಕಟ್ಟಿದ್ರು? ಧರ್ಮಶಾಲೆಗಳು ಯಾರು ಕಟ್ಟಿದ್ರು? ಮಸೀದಿಗಳು ಯಾರು ಕಟ್ಟಿದ್ರು? ಶಾಲೆಗಳು ಯಾರು ಕಟ್ಟಿದ್ರು? ಸರ್ಕಾರ ಅಲ್ಲ, ಬೇರೆ ಸರ್ಕಾರ ಕಟ್ಟಿಲ್ಲ. ಈಗ ಎಲ್ಲರೂ ಸರ್ಕಾರಗಳು ಹೋಗ್ತಾರೆ, ಗುಡಿಗೆ ರೊಕ್ಕ ಕೊಡ್ರಿ, ಧರ್ಮಶಾಲೆಗೆ ರೊಕ್ಕ ಕೊಡ್ರಿ, ಮಸೀದಿಗೆ ರೊಕ್ಕ ಕೊಡ್ರಿ. ಅವಾಗೆಲ್ಲ ನಮ್ಮ ಹಿರಿಯರು ಕಟ್ಟಿದ್ದು. ನಮ್ಮ ಹಿರಿಯರು ಬೇರೆ ಸಮಾಜದವರು ಸಹ. ವಿಚಾರ ಮಾಡಿ, 100, 150 ವರ್ಷ, 120 ವರ್ಷ, 80 ವರ್ಷ ಹಿಂದೆ ಕಟ್ಟಿದ ಗುಡಿಗಳು ಇವೆ. ಅದನ್ನು ಜೀರ್ಣೋದ್ಧಾರ ಮಾಡಿ, ಅದರ ಜೀರ್ಣೋದ್ಧಾರ ಮಾಡುವ ಕೆಲಸ ನಾವು ಮಾಡಬೇಕು. ಹಿರಿಯರು ಕಟ್ಟಿದ ಗುಡಿಗಳ ಇದು ಮೂಲತಃ ನಾವು ತಿಳ್ಕೊಳ್ಬೇಕು. ಏನ್ ನಾ ಸಂಪಾದನೆ ಮಾಡ್ತೇನೆ, ನಾ ಈಗಾಗಲೇ ಹೇಳಿದೆ, ಅದೆಲ್ಲ ನಂದಲ್ಲ. ಈ ಭಾವನೆ ನಮ್ಮಿಂದ ಹೋಗ್ಬೇಕು. ಅದರಲ್ಲಿ ಪಾಲ ಸಮಾಜದವರೇ. ಮತ್ತೊಂದು ನೋಡಿದೆ, ಬೇರೆ ತಪ್ಪು ತಿಳ್ಕೊಬಾರ್ದು. ಇವತ್ತು ಈ ನಮ್ಮ ಬುದ್ಧಿವಂತ ಯುವಕರು ತಾಯಿ ತಂದೆಗಳ ಕಡೆ ನೋಡುದು, ನನಗೆ ಗೊತ್ತಿಲ್ಲ ಯಾಕೆ ಅಂತ. ಬಹಳ ಕಡೆ ಅನಾಥ ತಾಯಿ ತಂದೆಯವರು. ಮಗ ದೊಡ್ಡ ಅಮೆರಿಕಾದಲ್ಲಿ ಅದಾನೋ, ಬ್ರಿಟನ್ದಲ್ಲಿ ಅದಾನೋ, ದಿಲ್ಲಾಗ ಬೆಂಗಳೂರು ಆಫೀಸರ್ ಆಗಿ IT ಕಂಪನಿ ಕೆಲಸ ಮಾಡ್ತಾ ಇದ್ದಾರೆ. ಮಾಹಿತಿ ತಂತ್ರಜ್ಞಾನ ಅದ್ರ ಮೊದಲೇ ಪಾಲಿಸಿ ತಂದಿದ್ದು ನಮ್ಮ ಸರ್ಕಾರ, ನಾ ಮಂತ್ರಿ ಇದ್ದಾಗ ದೇಶದಲ್ಲಿ, ಕರ್ನಾಟಕದಲ್ಲಿ ಅಲ್ಲ ದೇಶದಲ್ಲಿ. ಇವತ್ತು ಮಾಹಿತಿ ತಂತ್ರಜ್ಞಾನದ ಬಗ್ಗೆ ಪ್ರತಿಯೊಬ್ಬರು ಮಾತಾಡ್ತಾರೆ. ನಾವು ತಂದಿದ್ದ ಮೊದಲೇ ಪಾಲಿಸಿ. ಯಾವುದ ಜವಾಬ್ದಾರಿ ಇದ್ದಾಗ, ಯಾವುದ ಅಧಿಕಾರ ಇದ್ದಾಗ, ಯಾವುದ ಸ್ಥಾನದಲ್ಲಿದ್ದಾಗ ಆ ಸಮಯದಲ್ಲಿ ಏನು ಇಂಪ್ರಿಂಟ್ ಇಟ್ಟು ಹೋಗ್ಬೇಕು, ವಿದೌಟ್ ಇಂಪ್ರಿಂಟ್ ಹೋಗಬಾರ್ದು.
ರಾಜ್ಯದ 10-15 ವರ್ಷ ಕೈಗಾರಿಕಾ ಮಂತ್ರಿ ಇದ್ದೆ. ಎಲ್ಲ ದೊಡ್ಡ ದೊಡ್ಡ ಕೈಗಾರಿಕೆಗಳು ಬಂದು, ಟೊಯೋಟಾ ಬಂದು, ಟೆಲ್ಕೋ ಬಂದು, ಟೆಲ್ಕೋ ಬಂದು, ರತನ್ ಟಾಟಾ ಬಂದು, ಪಾಪ ನಮಗೆಲ್ಲ ಬಿಟ್ಟು ಹೋದ್ರು. ಭಾಳ ಬುದ್ಧಿವಂತಷ್ಟೇ ಅಲ್ಲ, ಬಹಳ ಪ್ರಾಮಾಣಿಕ, ನಿಷ್ಠಾವಂತ, ಒಬ್ಬ ಹೆಮ್ಮೆ ಪಡುವಂಥ ಕೈಗಾರಿಕೆ ಮಾಲೀಕರು, ನನ್ನ ಒಳ್ಳೆಯ ಸ್ನೇಹಿತರು. ಇದು ಯಾಕೆ ಹೇಳ್ತಾ ಇದ್ದೇನೆಂದರೆ ನಮ್ಮ ಜವಾಬ್ದಾರಿ. ಹಾಗಾಗಿ ಇನ್ನೂ ಹೆಚ್ಚಿನ ಸಮಯ ನಾನು ತಗೊಳ್ಳೋದಿಲ್ಲ. ಈ ಕಾರ್ಯಕ್ರಮದಲ್ಲಿ ಬಹಳ ಸಂತೋಷ, ಅಭಿಮಾನದಿಂದ ವಹಿಸಿದ್ದೇನೆ. ಈಗ ಬಿಜಾಪುರ ಹೋದಾಗ ನಮ್ಮ ಅಧ್ಯಕ್ಷ ನೆನಪನ್ನು ಕೊಟ್ಟರು, ನಾ 100 ಹೊಲಿಗೆ ಮಷಿನ್ ಕೊಟ್ಟಿದ್ದಂತೆ. ಇಲ್ಲಿ ಹೊಲಿಗೆ ಮಷಿನ್ ಅವಶ್ಯಕತೆ ಅದೇ? ಅವಶ್ಯಕತೆ ಅದೇ ಇಲ್ಲ ಹೇಳ್ರಿ, ಹೇಳಿದೆ. ಆಯ್ತು, ಹಾಗಾದರೆ 100 ಸಿವಿಂಗ್ ಮಷಿನ್ಸು ನಾ ಬಡ ಹೆಣ್ಮಕ್ಳಿಗೆ ಇಲ್ಲೇ ಕೊಡ್ತಾ ಇದ್ದೇನೆ. ಅದಕ್ಕೆ ಅಧ್ಯಕ್ಷ ಮಾಡ್ತೇನೆ. ನಮಸ್ಕಾರ, thank you.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.